ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀರಸ್ತು ಚಾನಲ್ ಪ್ರೇಕ್ಷಕರಿಗೆ ಸ್ವಾಗತ. ನೀವು ಮೊದಲನೇ ಸಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಯುಗಾದಿ ಭವಿಷ್ಯ ವರ್ಷ ಭವಿಷ್ಯ ಯಾವ ಥರ ಇದೆ ಅಂತ ನಾವು ತಿಳ್ಕೊಳ್ಳೋಣ. ಅದರಲ್ಲಿ ವೃಶ್ಚಿಕ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳನ್ನು ನಾವು ನೋಡೋದಾದರೆ, ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದ 4ನೇ ಪಾದದಲ್ಲಿ ಜನಿಸಿದವರು, ಅನುರಾಧ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಜ್ಯೇಷ್ಠ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು ವೃಶ್ಚಿಕ ರಾಶಿಯಲ್ಲಿ ಸೇರುತ್ತಾರೆ. ನಮಗೆ ರಾಶಿ ಗೊತ್ತಿಲ್ಲ ಅಥವಾ ನಕ್ಷತ್ರ ಗೊತ್ತಿಲ್ಲ, ನಿಮ್ಮ ಹೆಸರಿನ ಮೊದಲನೇ ಅಕ್ಷರವು ನ, ನಿ, ನು, ನೋ, ಯ, ಯು, ಇ ಈ ಅಕ್ಷರಗಳಿಂದ ಪ್ರಾರಂಭವಾದಲ್ಲಿ ಅದು ನೀವು ವೃಶ್ಚಿಕ ರಾಶಿಗೆ ಸೇರುತ್ತೀರಾ. ಹಾಗೆ ವೃಶ್ಚಿಕ ರಾಶಿಯವರ ಲಕ್ಷಣಗಳನ್ನು ನಾವು ನೋಡೋದಾದರೆ, ವೃಶ್ಚಿಕ ರಾಶಿಯಲ್ಲಿ ಜನಿಸಿದಂತಹ ಮಹಿಳೆಯರು ತುಂಬ ಸ್ನೇಹಮಯಿ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಹಾಗೆಯೇ ಅವರು ಕೇವಲ ಕುಟುಂಬದವರನ್ನಷ್ಟೇ ಅಲ್ಲ, ಹೊರಗಿನವರನ್ನು ಕೂಡ ಅವರು ತಮ್ಮ ಕುಟುಂಬದವರ ರೀತಿ ಪ್ರೀತಿ ಮತ್ತು ವಿಶ್ವಾಸದಿಂದ ಕಾಣುತ್ತಾರೆ. ಸಮಾಜದಲ್ಲಿ ಜನಪ್ರಿಯತೆ ಮತ್ತು ಒಂದು ಉನ್ನತ ಸ್ಥಾನವನ್ನು ಇವರು ಯಾವಾಗಲೂ ಇಟ್ಕೊಂಡಿರ್ತಾರೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂತಹ ಮಹಿಳೆಯರು ತುಂಬ ಸಹೃದಯರಾಗಿರ್ತಾರೆ. ಮನದ ನೋವನ್ನು ಅವರು ಯಾರ ಹತ್ರನೂ ಕೂಡ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ನೋವನ್ನು ಅವರು ತಾವೇ ಅನುಭವಿಸುತ್ತಾರೆ ಹೊರತು ಅದನ್ನು ಬೇರೆಯವರ ಜೊತೆಗೆ ಯಾರಿಗೂ ಶೇರ್ ಮಾಡಿಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಏಕಾಂತವನ್ನು ಅಂದರೆ ಇವರು ಯಾವಾಗಲೂ ಕೂಡ ಒಬ್ಬಂಟಿಯಾಗಿರೋದಕ್ಕೆ ಇಷ್ಟಪಡ್ತಾರೆ ಹೊರತು ಬೇರೆಯವ್ರ ಜೊತೆ ಬೆರೆಯೋದಕ್ಕೆ ಇವರು ಇಷ್ಟಪಡೋದಿಲ್ಲ. ಹಾಗೆಯೇ ಇವರು ಯಾವತ್ತಿಗೂ ಕೂಡ ಇನ್ನೊಬ್ಬರ ಜೊತೆ ಅಂದರೆ ಇನ್ನೊಬ್ಬರ ದುಡ್ಡಿನಿಂದ ನಾವು ಬಾಳಬೇಕು ಅನ್ನುವಂಥ ಮನಸ್ಥಿತಿ ಇವರಿಗೆ ಇರೋದೇ ಇಲ್ಲ. ತಮ್ಮ ದುಡ್ಡಿನಿಂದಲೇ ತಾವು ಬದುಕಬೇಕು, ತಾವು ಸ್ವತಂತ್ರರಾಗಿ ಬದುಕಬೇಕು, ಇನ್ನೊಬ್ಬರ ಹಡಿಯಾಳಾಗಿ ಬದುಕಬಾರ್ದು ಅನ್ನೋದು ಇವರು ಯಾವಾಗಲೂ ಕೂಡ ಇಟ್ಕೊಂಡಿರ್ತಾರೆ. ಮತ್ತು ಉತ್ತಮ ಹಾಸ್ಯದ ಪರಿಜ್ಞಾನವಿರುತ್ತೆ. ಇವರು ತುಂಬ ಬೇರೆಯವರನ್ನು ನಗಿಸೋದಕ್ಕೆ ಇಷ್ಟಪಡ್ತಾರೆ. ತಮ್ಮಲ್ಲಿ ಎಷ್ಟೇ ನೋವುಗಳಿದ್ರೂ ಕೂಡ ಅದನ್ನು ಒಳಗಡೆ ಇಟ್ಕೊಂಡು ಇನ್ನೊಬ್ಬರು ಖುಷಿಯಾಗಿರಬೇಕು ಅಂತ ಬಯಸುವಂತಹ ಒಳ್ಳೆಯ ವ್ಯಕ್ತಿತ್ವ ಈ ವೃಶ್ಚಿಕ ರಾಶಿ ಮಹಿಳೆಯರದು. ಈ ಮಹಿಳೆಯರಿಗೆ ಯಾವಾಗಲೂ ಕೂಡ ಸ್ವಲ್ಪ ಈ ಹೊರಗಡೆ ಓಡಾಡಬೇಕು, ದೀರ್ಘಕಾಲದ ಪ್ರವಾಸ ಮಾಡಬೇಕು ಅಂದರೆ ತುಂಬ ಇಷ್ಟಪಡ್ತಾ ಇರ್ತಾರೆ. ಫೋನ್ಗಳಿಗೆ, ಮೊಬೈಲ್ ಫೋನ್ ಅಥವಾ ನಿಮಗೆ ಈಗಿನ ಕಾಲದ ಮೊಬೈಲ್ ಅಥವಾ ನಿಜವಾದ ಸ್ನೇಹಿತ ಮತ್ತು ಸ್ನೇಹಿತರೊಂದಿಗೆ ಇವರು ಇರ್ತಾರೆ. ಪ್ರೀತಿಯ ಮೇಲೆ ತುಂಬ ಅಂದರೆ ತನ್ನ ಗಂಡನೇ ಆಗಲಿ ತನ್ನ ಹೆಂಡತಿಯನ್ನಾಗಲಿ ಇವರು ತುಂಬ ಇಷ್ಟಪಡ್ತಾರೆ. ಒಬ್ಬರನ್ನೊಬ್ಬರು ವೃಶ್ಚಿಕ ರಾಶಿಯವರು ಯಾವಾಗಲೂ ಕೂಡ ತುಂಬ ಇಷ್ಟಪಡ್ತಿರ್ತಾರೆ. ಆದರೆ ಸ್ವಲ್ಪ ಸಮಯದಲ್ಲಿ ಇವರು ಸ್ವಾರ್ಥಿಗಳು ಕೂಡ ಆಗ್ತಾರೆ.
ತಾವು ಒಂದು ಯಾವುದೇ ಒಂದು ರೂಲ್ಸ್ ಆಗಲಿ, ಒಂದು ಷರತ್ತಾಗಲಿ ಅವರು ಫಾಲೋ ಮಾಡಲಿಲ್ಲ ಅಂದ್ರೂ ಕೂಡ ಅದನ್ನು ಬೇರೆಯವರು ಫಾಲೋ ಮಾಡಬೇಕು ಅಂತ ಹೇಳ್ತು ಅದರಲ್ಲಿ ಮಾತ್ರ ಇವರು ತುಂಬ ಬುದ್ಧಿವಂತರಾಗಿರ್ತಾರೆ. ಮತ್ತು ಈ ವೃಶ್ಚಿಕ ರಾಶಿಯಲ್ಲಿ ಜನಿಸತಕ್ಕಂತಹ ಪುರುಷರನ್ನು ನಾವು ನೋಡೋದಾದರೆ ಇವರು ಯಾವಾಗಲೂ ಕೂಡ ಬೇರೆಯವ್ರ ಮಾತನ್ನು ಕೇಳದೆ ಯಾವಾಗಲೂ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಖಾಲಿ ಕೂತ್ಕೊಳ್ಳೋದಕ್ಕೆ ಇವ್ರಿಗೆ ಇಷ್ಟಪಡಲ್ಲ. ಇವರು ಯಾವಾಗಲೂ ಕೂಡ ತಾವು ಏಕಾಂತವಾಗಿರ್ಬೇಕು ಇಷ್ಟಪಡ್ತಾರೆ. ಅಂದರೆ ಒಬ್ಬರೇ ಇರಬೇಕನ್ಸುತ್ತೆ ಇವರಿಗೆ. ಯಾರ ಜೊತೆಲಿ ಇದ್ರೂ ಕೂಡ ಇವರಿಗೆ ಇಷ್ಟ ಇರೋದಿಲ್ಲ. ಏಕಾಂತವನ್ನು ಬಯಸುವಂತಹ ಇವರು ಯಾವಾಗಲೂ ಕೂಡ ಒಬ್ಬರೇ ಇರಲಿಕ್ಕೆ ಇಷ್ಟಪಡ್ತಾರೆ. ಮತ್ತು ಇವರು ಸಮಯಕ್ಕೆ ತಕ್ಕಂತೆ ಇವರು ತುಂಬ ಕಾಮಿಡಿಯನ್ ಆಗಿರ್ತಾರೆ. ಅಂದರೆ ಬೇರೆಯವ್ರನ್ನ ನಗಿಸೋದಕ್ಕೆ ಇವರು ಇಷ್ಟಪಡ್ತಾರೆ. ತನ್ನಲ್ಲಿ ಎಷ್ಟೇ ನೋವಿದ್ರೂ ಕೂಡ ಬೇರೆಯವರ ನಗುವಿನಲ್ಲಿ ತಮ್ಮ ನಗುವನ್ನು ಕಾಣ್ತಾರೆ ಈ ವೃಶ್ಚಿಕ ರಾಶಿ ಪುರುಷರು. ಇವರಿಗೆ ತಂದೆ ತಾಯಿ ಎಂದರೆ ವಿಶೇಷ ಭಕ್ತಿ ಮತ್ತು ಗೌರವ. ತಂದೆ ತಾಯಿಗೋಸ್ಕರ ಏನನ್ನು ಬೇಕಾದರೂ ಮಾಡೋದಕ್ಕೂ ಕೂಡ ಇವರು ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಇವರಿಗೆ ಪ್ರೇಮ ವಿವಾಹದಲ್ಲಿ ಅಷ್ಟೊಂದು ನಂಬಿಕೆಯನ್ನು ಇಟ್ಕೊಂಡಿರೋದಿಲ್ಲ. ಇವರು ಮಾಡುವಂತಹ ಜವಾಬ್ದಾರಿಗಳನ್ನು ತುಂಬ ನಿಷ್ಠೆಯಿಂದ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ಜವಾಬ್ದಾರಿಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಇವರು ಪ್ರಯತ್ನ ಮಾಡೋದಿಲ್ಲ. ಈ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ಸ್ವಲ್ಪ ಕೋಪವನ್ನು ಇಟ್ಕೊಂಡಿರ್ತಾರೆ. ಅಂದರೆ ಮುಂಗೋಪ ಜಾಸ್ತಿ ಇರುತ್ತೆ. ಆದರೆ ಇವರ ಕೋಪದಿಂದ ಬೇರೆ ಯಾರಿಗೂ ಕೂಡ ತೊಂದರೆಯನ್ನು ಕೊಡೋದಕ್ಕೆ ಇಷ್ಟಪಡಲ್ಲ. ಇವರ ಕೋಪ ಬಂದರೆ ಅವ್ರು ಏನೂ ಮಾಡೋದಿಲ್ಲ, ಹೆಚ್ಚು ಮಾತು ಕೂಡ ಆಡೋದಿಲ್ಲ. ಮೌನವಾಗ್ಬಿಟ್ಟು ಆ ಜಾಗದಿಂದ ಅವರು ಮುಂದೆ ಹೋಗ್ಬಿಡ್ತಾರೆ. ಹಾಗೆಯೇ ಇವರು ಸಹಜವಾಗಿ ಕೆಲ ದಿನಗಳ ನಂತರ ಜಗಳ ಆಡಿದ ಮೇಲೆ ಪ್ರೀತಿ ಮತ್ತೆ ಇವಾಗ ಯಾರ ಹತ್ರ ಜಗಳ ಆಡಿರ್ತಾರೋ ಅವರಿಂದಲೇ ಮತ್ತೆ ಪ್ರೀತಿ ಮತ್ತು ವಿಶ್ವಾಸವನ್ನು ಇವರು ಬಯಸ್ತಾರೆ. ಒಂದೇ ಸರಿ ಜಗಳ ಆಡ್ಬಿಟ್ಟು ಅವರ ಸಂಬಂಧವನ್ನು ಕಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇವ್ರಿಗೆ ಯಾವತ್ತೂ ಇರೋದಿಲ್ಲ. ಎಷ್ಟೇ ಜಗಳ ಆಡಿದರು, ಎಷ್ಟೇ ಅವರ ಹತ್ರ ಕಿತ್ತಾಡ್ಕೊಂಡ್ರು ಕೂಡ ಮತ್ತೆ ಅವರೇ ಬೇಕು ಅಂತ ಬಯಸುವಂತಹ ಒಂದು ವ್ಯಕ್ತಿತ್ವ ಇವ್ರದ್ದು ವೃಶ್ಚಿಕ ರಾಶಿಯವ್ರದ್ದು ಆಗಿರುತ್ತೆ. ಈಗ 2025ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋದಾದ್ರೆ, ಉತ್ತಮವಾದಂತಹ ಆರೋಗ್ಯವಿರುತ್ತೆ ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ. ಮತ್ತು ಹಣಕಾಸಿನ ತೊಂದರೆ ಈ ವರ್ಷದಲ್ಲಿ ಇವರಿಗೆ ಇರೋದಿಲ್ಲ. ಸಮಯಕ್ಕೆ ತಕ್ಕಂತೆ ಇವರು ಬುದ್ಧಿವಂತಿಕೆಯಿಂದ ವರ್ತಿಸ್ತಾರೆ. ಅವರು ಯಾವುದೇ ರೀತಿಯಾದಂತಹ ತಪ್ಪು ನಿರ್ಧಾರಗಳನ್ನು ಇವರು ತಗೊಳ್ಳೋದಿಲ್ಲ. ಸಮಯಕ್ಕೆ ತಕ್ಕಂತೆ ಇವರು ಬದಲಾಗ್ಬಿಟ್ಟು ಆ ಸಮಯಕ್ಕೆ ಏನು ಅವಶ್ಯಕತೆ ಇದೆಯೋ ಆ ರೀತಿ ಇವರು ವರ್ತಿಸ್ತಾರೆ. ಕೆಲವೊಮ್ಮೆ ಇವರು ಮಾಡುವಂತಹ ತಪ್ಪು ನಿರ್ಧಾರಗಳಿಂದ ನಷ್ಟ ಹೋಗುವಂತಹ ಸಂಭವತೆ ಹೆಚ್ಚಾಗಿರುತ್ತೆ. ಮತ್ತು ಇವರು ಯಾವಾಗಲೂ ಕೂಡ ಈ ವರ್ಷದಲ್ಲಿ ಖಾಲಿ ಕೂತ್ಕೊಳ್ಳೋದಿಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಅದರಿಂದ ಇವರ ಆದಾಯ ಕೂಡ ಹೆಚ್ಚಾಗುತ್ತದೆ. ಸ್ವಲ್ಪ ಆತುರ ಮಾಡೋದು ಈ ವರ್ಷದಲ್ಲಿ ಕಡಿಮೆ ಮಾಡಿಕೊಂಡ್ರೆ ಇವರಿಗೆ ಉತ್ತಮವಾದಂತಹ ಆದಾಯ ಇರುತ್ತೆ. ಕಠಿಣ ವಿಚಾರಗಳ ಬಗ್ಗೆ ಅಂದರೆ ನಿಮಗೆ ಗೊತ್ತಿಲ್ಲದಿರ್ತಕ್ಕಂಥ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೆಚ್ಚಿನ ಆಸಕ್ತಿಯನ್ನು ನೀವು ವಹಿಸ್ತೀರಾ. ಮತ್ತು ಪ್ರಯಾಣ ಮಾಡುವುದರಲ್ಲಿ ನಿಮಗೆ ಅತಿ ಹೆಚ್ಚು ಹಣವನ್ನು ಈ ವರ್ಷದಲ್ಲಿ ಖರ್ಚು ಮಾಡ್ತೀರಾ. ಅಂದರೆ ಬೇರೆ ಎಲ್ಲ ಕಡೆ ಟ್ರಿಪ್ ಹೋಗೋದಾಗಿರಲಿ, ಇನ್ನೊಂದು ಕಡೆ ಹೋಗೋದಾಗಿರಲಿ, ಈ ಥರ ಒಂದು ಪ್ರಯಾಣದ ಮುಖಾಂತರ ನಿಮ್ಮ ಹಣ ವ್ಯಯ ಆಗುತ್ತೆ ಈ ವರ್ಷದಲ್ಲಿ. ಆದ್ದರಿಂದ ಪ್ರಯಾಣಗಳನ್ನು ನೀವು ನೋಡಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಯಾವಾಗಲೂ ಕೂಡ ಪ್ರಯಾಣಗಳನ್ನು ಮಾಡಿ. ಅನವಶ್ಯಕವಾದಂತಹ ಖರ್ಚುಗಳು ಮಾಡುವುದರ ಬಗ್ಗೆ ಸ್ವಲ್ಪ ಗಮನವಿಟ್ಟುಕೊಳ್ಳಿ. ಬಂಧು ಬಳಗದವರೊಂದಿಗೆ, ನಿಮ್ಮ ನೆಂಟರಿಷ್ಟರೊಂದಿಗೆ, ನಿಮ್ಮ ಸ್ನೇಹಿತರೊಂದಿಗೆ ಈ ವರ್ಷ ಒಂದು ಒಳ್ಳೆಯ ಸಂಬಂಧವನ್ನು ನೀವು ಇಟ್ಕೊಂಡಿರ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಭಯ ಅಂತಕ್ಕಂಥದ್ದು ಇರೋದಿಲ್ಲ. ಏನೇ ಕಷ್ಟ ಬಂದರೂ ಕೂಡ ತುಂಬ ಧೈರ್ಯವಾಗಿ ಎದುರಿಸ್ತೀರಾ. ಒಂದು ಕಷ್ಟ ಬಂದಿದೆ ಅಂತ ಅದನ್ನು ಹೆದರಿ ಹೋಗೋದಿಲ್ಲ. ಅದು ಬಂದರೆ ಎಷ್ಟು ಬರುತ್ತೆ ಬರಲಿ, ನೋಡೇ ಬಿಡೋಣ ಅನ್ನೋ ಒಂದು ಧೈರ್ಯ ನಿಮಗೆ ಈ ವರ್ಷದಲ್ಲಿ ಬರುತ್ತೆ. ಆತ್ಮೀಯರು ಮಾಡಿದ ತಪ್ಪನ್ನು ಅಂದರೆ ನಿಮಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಥವಾ ನಿಮ್ಮ ಸ್ನೇಹಿತರಾಗಿರಲಿ, ನಿಮ್ಮ ಬಂಧು ಬಳಗದವರಾಗಿರಲಿ, ಯಾರು ಏನೇ ತಪ್ಪು ಮಾಡಿದ್ರು ಕೂಡ ಇರಲಿ ಬಿಡು, ನಮ್ಮೂರೇ ಅಲ್ವಾ, ಹೋಗ್ಲಿ ಬಿಡು ಅನ್ನೋ ಒಂದು ಅವ್ರು ಮಾಡಿರೋ ತಪ್ಪನ್ನು ಕೂಡ ನೀವು ಕ್ಷಮಿಸ್ತೀರಾ ಈ ವರ್ಷದಲ್ಲಿ. ಮತ್ತು ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಒಂದು ಸಮಾಜದಲ್ಲಿ ಒಂದು ಗೌರವ, ಒಂದು ಘನತೆ ಅಂತಕ್ಕಂಥದ್ದು ಹೆಚ್ಚುತ್ತೆ ಈ ವರ್ಷದಲ್ಲಿ. ಮತ್ತು ಸ್ತ್ರೀಯರಿಗೆ ವಿಶೇಷವಾದಂತಹ ಅನುಕೂಲಗಳು ದೊರೆಯುತ್ತೆ. ಅವರು ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ದಂಪತಿಗಳ ಮಧ್ಯೆ ಇದ್ದರೂ ಕೂಡ ಅದನ್ನು ಬಗೆಹರಿಸುತ್ತಾರೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವಶ್ಯಕತೆ ಎದರದೇ ಇರುವುದಿಲ್ಲ. ಅಂತಹ ಅವಶ್ಯಕತೆ ಇಲ್ಲದಿರತಕ್ಕಂಥ ಜಗಳಗಳನ್ನು ಮಾಡಿಕೊಂಡು ಸ್ವಲ್ಪ ದಂಪತಿಗಳ ಮಧ್ಯೆ ಕಿತ್ತಾಟಗಳು ನಡೆಯುತ್ತೆ. ಮತ್ತು ಉನ್ನತ ಅಧಿಕಾರಿಗಳಿಂದ ನಿಮಗೆ ಏನಾದರೂ ಸಹಾಯ ಆಗಬೇಕು ಅಂದ್ಕೊಂಡ್ರೆ ಆ ಸಹಾಯ ಯಾವ್ದಾದ್ರು ಕೆಲಸ ಆಗಬೇಕಾಗಿರುತ್ತೆ. ಅದರಿಂದ ನಿಮಗೆ ಏನಾದರೂ ಕೆಲಸ ಆಗಬೇಕು ಉನ್ನತ ಅಧಿಕಾರಿಗಳಿಂದ ಅಂದರೆ ಆ ಕೆಲಸ ಕೂಡ ನಿಮಗೆ ಈ ವರ್ಷದಲ್ಲಿ ಆಗುತ್ತೆ. ಕೃಷಿ ಕಾರ್ಯಗಳಲ್ಲಿ ಅಂದರೆ ಈ ವರ್ಷದಲ್ಲಿ ರೈತರಿಗೆ ಇನ್ನೂ ಹೆಚ್ಚಿನ ಆಸಕ್ತಿ ಬರುತ್ತೆ. ಇನ್ನೂ ಕೆಲಸ ಮಾಡಬೇಕು, ಇನ್ನೂ ಜಾಸ್ತಿ ದುಡಿಬೇಕು ಅನ್ನೋ ಒಂದು ಆಸಕ್ತಿಯನ್ನು ರೈತರಿಗೆ ಕೊಡ್ತಾ ಇದ್ದಾರೆ. ಹಾಗೆಯೇ ಸದ್ಯದಲ್ಲಿ ಸದಸ್ಯರ ಜೊತೆಯಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಅಂದರೆ ನೀವು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಬೇಕು, ಹರಕೆ ಏನಾದರೂ ಕಟ್ಕೊಂಡಿರ್ತೀರಾ, ಅಂತಹ ಹರಕೆಗಳನ್ನು ಈ ವರ್ಷದಲ್ಲಿ ನೀವು ತೀರಿಸ್ತೀರಾ. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಈ ವರ್ಷದಲ್ಲಿ ನೀವು ಆಡುವಂತಹ ಮಾತುಗಳಿಂದ ನಿಮಗೆ ವಿರೋಧಿಗಳು ಹೆಚ್ಚಾಗುತ್ತಾರೆ. ನೀವು ಆಡುವ ಮಾತುಗಳು ಎದುರಿಗೆ ಇರುವವರ ಮಧ್ಯೆ ಒಂದು ಮನಸ್ತಾಪ ಅಂತಕ್ಕಂಥದ್ದು ಉಂಟಾಗಿ ನಿಮ್ಮಿಬ್ಬರ ಮಧ್ಯೆ ಒಂದು ವಿರೋಧತ್ವ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಹಾಗೆಯೇ ನೀವು ಮಾಡ್ತಕ್ಕಂತಹ ಹಠದಿಂದ ಆರಂಭಿಸಿದಂಥ ಕೆಲಸ ನೀವು ಅದರಲ್ಲಿ ಯಶಸ್ಸನ್ನು ಮಾಡ್ತೀರಾ. ನೀವು ಯಾರ ಜೊತೆನೋ ಹಠಕ್ಕೆ ಬಿದ್ದು ಒಂದು ಕೆಲಸವನ್ನು ಪ್ರಾರಂಭಿಸಿ ಆ ಕಾರ್ಯದಿಂದ ನೀವು ಜಯವನ್ನು ಸಾಧಿಸ್ತೀರಾ. ಕುಟುಂಬದಲ್ಲಿ ಒಮ್ಮತದ ವಾತಾವರಣ ಇರೋದಿಲ್ಲ. ಕುಟುಂಬದಲ್ಲಿ ಕೆಲವು ವೇಳೆ ಕಲಹದ ವಾತಾವರಣ ಇದ್ದು ನಿಮ್ಮ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಅಂತ ಕಾಣ್ತಾ ಇದೆ. ಹಾಗೆಯೇ ತಂದೆ ತಾಯಿಯವರ ಉದ್ಯೋಗದಲ್ಲಿ ಸಮಸ್ಯೆಗಳು ಬರ್ತಾ ಇದೆ. ನೀವು ಉದ್ಯೋಗವನ್ನು ಅರಸಿ ನೀವು ಇರುವ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನೀವು ಸ್ಥಳಾಂತರವನ್ನು ಮಾಡ್ತೀರಾ ಈ ವರ್ಷದಲ್ಲಿ.
ಮನೆತನಕ್ಕೆ ಸೇರಿದಂತಹ ಅಂದರೆ ನಿಮ್ಮ ಮನೆಯನ್ನು ನವೀಕರಣಗೊಳಿಸ್ತೀರಾ, ಅಂದರೆ ನಿಮ್ಮ ಮನೆಯನ್ನು ನೀವು ಆಲ್ಟ್ರೇಷನ್ ಮಾಡಿಸ್ತೀರಾ ಈ ವರ್ಷದಲ್ಲಿ. ಹೊಸ ವಾಹನ ಯೋಗ ಅಂತಕ್ಕಂಥದ್ದು ಇದೆ ಈ ವರ್ಷದಲ್ಲಿ. ನೀವು ಒಂದು ವಾಹನವನ್ನು ಖರೀದಿ ಮಾಡ್ತೀರಾ. ಬಂಧು ಬಳಗದವರ ಮನಸ್ಸನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಯಾಕೆಂದರೆ ನಿಮ್ಮ ಬಂಧು ಬಾಂಧವರ ಜೊತೆ ನಿಮಗೆ ಒಳ್ಳೆಯ ಸಂಬಂಧ ಇರುವುದಿಲ್ಲ. ಆದ್ದರಿಂದ ಅವರನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಉದ್ಯೋಗದಲ್ಲಿ ನಿಮಗೆ ಅನಾವಶ್ಯಕ ಅಡ್ಡಿ ಆತಂಕಗಳು ಎದುರಾಗ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ. ಈ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ನೋಡೋದಾದರೆ ವಿದ್ಯಾರ್ಥಿಗಳು ಈ ವರ್ಷದಲ್ಲಿ ತುಂಬ ಅವಸರದಲ್ಲಿ ಅಂದರೆ ಕಲಿಕೆಯಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಉತ್ತಮ ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಇದೆ ಈ ವರ್ಷದಲ್ಲಿ. ಆತ್ಮೀಯರ ಮನಸ್ಸನ್ನು ಅರಿಯದೆ ನೀವು ಯಾವಾಗಲೂ ಕೂಡ ಅವರ ಜೊತೆ ಜಗಳದಲ್ಲಿರ್ತೀರಾ. ಮಕ್ಕಳ ಸಲುವಾಗಿಯೂ ನೀವು ಬೇರೆಯವರ ಜೊತೆ ಜಗಳ ಆಡುವಂತಹ ಸಾಧ್ಯತೆ ಇದೆ. ಮತ್ತು ಆಕರ್ಷಕ ವಸ್ತುಗಳನ್ನು ಕೊಳ್ಳಲು ನೀವು ಅತಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುತ್ತೀರಿ. ಈ ವರ್ಷದಲ್ಲಿ ನಿಮಗೆ ಸಂಬಂಧಪಟ್ಟಂತೆ ನಿಮ್ಮ ಸಹೋದರರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಸಹಾಯ ಇರುವುದಿಲ್ಲ. ಕಷ್ಟವೆನಿಸಿದ್ರೂ ಕೂಡ ನೀವು ಆ ಕೆಲಸವನ್ನು ನೀವೇ ಮಾಡ್ಕೊಳ್ಬೇಕಾಗುತ್ತೆ. ಬೇರೆಯವರ ಸಹಾಯವನ್ನು ನೀವು ಬಯಸುವುದಿಲ್ಲ. ಎಲ್ಲರ ಜೊತೆಗೆ ನೀವು ಹೊಂದಾಣಿಕೆಯಿಂದ ಇರ್ತೀರಾ. ಹಾಗೆಯೇ ನಿಮ್ಮ ಸಂಗಾತಿಯಿಂದ ನಿಮಗೆ ಸಿಗುವಂತಹ ಧೈರ್ಯದ ಗುಣದಿಂದ ನೀವು ಆಗುವಂತಹ ಸೋಲಿನಿಂದ ನಿಮಗೆ ಜಯ ಅಂತಕ್ಕಂಥದ್ದು ಸಿಗ್ತಾ ಇದೆ. ನೀವು ಯಾವಾಗಲೂ ಕೂಡ ಬೇರೆಯವರ ಒತ್ತಾಯಕ್ಕೆ ಮಣಿದ್ಬಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಹಣವನ್ನು ಬೇರೆಯವರು ಖರ್ಚು ಮಾಡಿಸುವಂತಹ ಅವಶ್ಯಕತೆ ಬರಬಹುದು. ಇದರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಹಾಗೆಯೇ ಬೇರೆಯವರಿಗೆ ಒಂದು ಸ್ಪೀಚ್ ಕೊಡುವಂಥ ಕೆಲಸ ನೀವು ಮಾಡ್ತೀರಾ, ಮನಮುಟ್ಟುವಂತೆ ಬೇರೆಯವರಿಗೆ ಬುದ್ಧಿ ಹೇಳ್ತೀರಾ. ಸಮಾಜದಲ್ಲಿ ನಿಮಗೆ ಒಂದು ಗೌರವ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ರಾಜಕೀಯ ರಂಗದಲ್ಲಿ ಇರ್ತಕ್ಕಂಥವ್ರಿಗೆ ಉತ್ತಮ ಭವಿಷ್ಯ ಇದೆ. ಹಾಗೆಯೇ ಇವರು ಬೇರೆಯವರ ಪ್ರಭಾವಕ್ಕೆ ಸುಲಭವಾಗಿ ಇವರು ಮಣಿತಾರೆ. ಸುಳ್ಳನ್ನು ಹೇಳಿ ಕೆಲಸವನ್ನು ಸಾಧ್ಯ ಮಾಡಿಕೊಳ್ಳುವಂತಹ ಸ್ನೇಹಿತರು ನಿಮಗೆ ಇರ್ತಾರೆ. ಇವರ ಬಗ್ಗೆ ತುಂಬ ಜಾಗ್ರತೆಯನ್ನು ವಹಿಸಿ. ಬಂಧು ಬಳಗದವರು ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಳ್ತಾರೆ. ಸ್ವಂತ ಬುದ್ಧಿ ಮತ್ತು ಪ್ರಯತ್ನವನ್ನು ಇಟ್ಕೊಂಡು ಜೀವನದಲ್ಲಿ ಸುಖವಾಗಿ ಇರ್ತೀರಾ. ಈಗ ಪರಿಹಾರಗಳನ್ನು ನಾವು ನೋಡೋದಾದರೆ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡೋದರಿಂದ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಯಶಸ್ವಿ ಆಗ್ತೀರಾ. ಮತ್ತು ಶನಿ ದೇವರ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ನೀವು ಭೇಟಿ ನೀಡಿ ಅಲ್ಲಿ ಪೂಜೆಯನ್ನು ಮಾಡಿಸೋದರಿಂದ, ಹಾಗೆಯೇ ಎಳ್ಳು ಎಣ್ಣೆಯಿಂದ ದೀಪವನ್ನು ಹಚ್ಚುವುದರಿಂದ ನಿಮಗೆ ಧನಾತ್ಮಕ ಪ್ರಗತಿ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಹಾಗೆಯೇ ಗುರುವಿನ ಅನುಗ್ರಹಕ್ಕಾಗಿ ನೀವು ಪ್ರತಿ ಗುರುವಾರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡೋದರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತದೆ. ಹೀಗೆ ಈ ವರ್ಷದಲ್ಲಿ ನಾವು ವೃಶ್ಚಿಕ ರಾಶಿಯವರಿಗೆ ಒಟ್ಟಾಗಿ ಹೇಳೋದಾದರೆ ಗುರುಬಲ ಒಂದು ಕಡಿಮೆ ಇದ್ದು ಶನಿಯಿಂದ ಯಾವುದೇ ರೀತಿಯಾದ ತೊಂದರೆ ಇರೋದಿಲ್ಲ. ಹಾಗೆಯೇ ಈ ವರ್ಷ ನಿಮಗೆ ಅಂದುಕೊಂಡಂತಹ ಎಲ್ಲ ಕೆಲಸಗಳು ಕೂಡ ಆಗಲಿ, ನಿಮ್ಮ ಕಂಡಂತಹ ಎಲ್ಲ ಕನಸು ನನಸಾಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ರಾಶಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.